Hi friends, welcome back to our Art Village Life YouTube channel. ಇದು ನಮ್ಮ ಮಂಡೇ ವ್ಲಾಗ್. ಇವತ್ತು ನಾನು ಬೆಳಗ್ಗೆಯಿಂದನೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಇವತ್ತು ಬೇಗ ಎದ್ದಿದ್ದೀನಿ. ಏನಕ್ಕೆ ಅಂದರೆ ಶುಂಠಿನ ನಾವೇ ಹಾಕೋಣ ಅಂತ, ನಾನು ಮತ್ತೆ ನನ್ನ ಹಸ್ಬೆಂಡ್ ಇಬ್ಬರೇನೆ ಹಾಕೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಯಾಕೆಂದ್ರೆ ಸ್ವಲ್ಪ ಲೇಬರ್ಸ್ ಪ್ರಾಬ್ಲಮ್ ಇದೆ. ಲಾಸ್ಟ್ ಟೈಮ್ ಎಲ್ಲ ನಾವು ಹಾಕ್ತಿರ್ಲಿಲ್ಲ. ಈ ಸಲ ಲೇಬರ್ಸ್ ಹತ್ರನೇ ಹಾಕ್ಸೋಣ ಅಂತ ಅನ್ಕೊಂಡಿದ್ವಿ. ಆದ್ರೆ ಅವರು ಸ್ವಲ್ಪ ಎಲ್ಲ ಊರಿಗೆ ಹೋಗಿದಾರಂತೆ ಹಬ್ಬಕ್ಕೆ, ಹಾಗಾಗಿ ನಾವೇನೆ ಹಾಕೋಣ ಅಂತ. ಯಾಕೆಂದ್ರೆ ಶುಂಠಿ ಫುಲ್ ಮೊಳಕೆ ಬಂದ್ಬಿಟ್ಟಿದೆ. ಇವಾಗ ಒಂದ್ ವೀಕ್ ಎಲ್ಲ ವೆಯ್ಟ್ ಮಾಡಕ್ ಹೋದ್ರೆ ಫುಲ್ ಮೊಳಕೆ ಬಂದ್ಬಿಟ್ಟು ಮುರಿದೋಗ್ಬಿಡುತ್ತೆ. ಇಷ್ಟ್ ದಿನ ಮೊಳಕೆ ಬಂದಿದ್ದು ಸಹ ವೇಸ್ಟ್ ಆಗ್ಬಿಡುತ್ತೆ. ಹಾಗಾಗಿ ನಾವೇನೆ ಹಾಕೋಣ ನೋಡೋಣ ಅಂತ ಹೇಳ್ಬಿಟ್ಟು, ಹಾಗಾಗಿ ಸ್ವಲ್ಪ ಬೇಗ ಹೋದ್ರೆ ಬಿಸಿಲು ಟೈಮಲ್ಲಿ ಸ್ವಲ್ಪ ಕಷ್ಟಪಡೋದು ತಪ್ಪುತ್ತಲ್ವಾ, ಹಾಗಾಗಿ ಸ್ವಲ್ಪ ಬೇಗ ಎಲ್ಲ ಕೆಲಸ ಏನೆಲ್ಲ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕೆಲಸನ ಮುಗಿಸ್ಕೊತಾ ಇದ್ದೀನಿ.
ಫಸ್ಟು ನಾನು ಒಳಗಡೆ ಎಲ್ಲ ಫುಲ್ ಕೆಲಸ ಎಲ್ಲ ಮುಗಿಸ್ಕೊಂಡು, ಒಳಗಡೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು, ನಾನು ತಿಂಡಿನೂ ಸಹ ರೆಡಿ ಮಾಡಿ ಆಮೇಲೆ ಅಂಗಳನ ಗುಡ್ಸೋದಕ್ಕೆ ಬಂದೆ. ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಬಾಗಿಲಿಗೆಲ್ಲ ನೀರು ಹಾಕಿ ಬಾಗಿಲು ಪೂಜೆನೆಲ್ಲ ಮುಗಿಸ್ಕೊಂಡಿದ್ದೆ. ಆದರೆ ಅಂಗಳನ ಗುಡಿಸ್ಕೊಂಡಿರಲಿಲ್ಲ. ಇತ್ತೀಚೆಗೆ ಸ್ವಲ್ಪ ಎಳೆ ಬಿಸಿಲು, ಏನು ಬಿಸಿಲು ಬಂದಿರುತ್ತಲ್ವ, ಆ ಬಿಸಿಲಲ್ಲಿ ಸ್ವಲ್ಪ ಬಿಸಿಲು ಬಂದಮೇಲೆ ಅಂಗಳನ ಗುಡಿಸ್ಕೋತೀನಿ. ಏಕೆಂದರೆ ನಮ್ಮ ಬಾಡಿಗೆ ಏನು ವಿಟಮಿನ್ ಡಿ ಅವಶ್ಯಕತೆ ಇರುತ್ತೆ, ಅದು ಆ ಎಳೆ ಬಿಸಿಲಿಂದ ಸಿಗುತ್ತೆ ಅಂತ ಹೇಳ್ತಾರಲ್ವ. ಹಾಗಾಗಿ ಆ ಟೈಮಲ್ಲಿ ಅಂಗಳನ ಗುಡಿಸ್ಕೊಳ್ಳೋದ್ರಿಂದ ನಮ್ಮ ಬಾಡಿಗೆ ಏನು ವಿಟಮಿನ್ ಡಿ ಅವಶ್ಯಕತೆ ಇದೆ ಅದು ಸಹ ಸಿಕ್ಕಿದಾಗುತ್ತೆ. ನಾವು ಈ ಟೈಮಲ್ಲಿ ಒಳಗಡೆ ಕೆಲಸನ ಮಾಡ್ಕೊಳ್ಳೋದ್ರಿಂದ ಅದು ನಿಜವಾಗ್ಲೂ ಸ್ವಲ್ಪ ಎಳೆ ಬಿಸಿಲಿಂದು ಏನು ನಮಗೆ ಬೆನಿಫಿಟ್ಸ್ ಇದೆ ಅದು ಸಿಗಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಬೆಳಗ್ಗೆ ಟೈಮು ಒಳಗಡೆ ಕೆಲಸನ ಮುಗಿಸ್ಕೊಂಡು ಈ ಟೈಮು ಒಂದು ಸ್ವಲ್ಪ ಹೊರಗಡೆ ಏನಾದರೂ ಕೆಲಸ ಇದ್ದರೆ ಮುಗಿಸ್ಕೋಬೋದು, ಅದು ಬೆಸ್ಟ್ ಅಂತ ಅನಿಸುತ್ತೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ಕೆಲಸ ಮಾಡೋದನ್ನು ಸಹ ತುಂಬ ಒಳ್ಳೆಯದು. ಏನಕ್ಕೆ ಅಂದರೆ ಈ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರಲ್ವ, ಅಂದರೆ ತುಂಬ ಸ್ವಲ್ಪ ಬೆಳಗ್ಗೆ ಟೈಮು ಮರಗಳು ಏನು ಆಕ್ಸಿಜನ್ನ ಪ್ರೊಡ್ಯೂಸ್ ಮಾಡುತ್ತೆ, ಅದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಬೆಳಗ್ಗೆ ಟೈಮು ಸ್ವಲ್ಪ ಹೊರಗಡೆ ಕೆಲಸ ಮಾಡೋದ್ರಿಂದ ಬೆಳಗ್ಗೆ ಸ್ವಲ್ಪ ಬೇಗ ಒಂದು 5 ಗಂಟೆ 6 ಗಂಟೆ ಒಳಗಡೆ ಎಲ್ಲ ಹೊರಗಡೆ ಕೆಲಸ ಮಾಡೋದ್ರಿಂದ ನಮಗೆ ಅದು ಏನು ಫ್ರೆಶ್ ಗಾಳಿ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಸಹ ಹೊರಗಡೆ ಕೆಲಸ ಮಾಡೋದು ಮತ್ತು ಸ್ವಲ್ಪ ಬಿಸಿಲು ಬಂದಮೇಲೆ ಸಹ ಕೆಲಸ ಮಾಡೋದು ಅದು ಬಾಡಿಗೆ ತುಂಬ ಒಳ್ಳೆಯದು. ನಾನಿನ್ನು ಈ ಕಡೆ ಹೊರಗಡೆ ಕೆಲಸ ಏನೆಲ್ಲ ಮುಗಿಸ್ಕೊತಾ ಇದ್ದೆ. ನಮ್ಮದು ಕೋಳಿ ಅದು ಮೊಟ್ಟೆ ಇಡೋದಕ್ಕೆ ಬಂದಿದೆ, ಹಾಗಾಗಿ ಅದಕ್ಕೆ ಪ್ಲೇಸ್ ಹುಡುಕ್ತಾ ಇತ್ತು. ಹಂಚ್ ಮೇಲೆಲ್ಲ ಹುಡ್ಕೊಂಡು ಹುಡ್ಕೋದಕ್ಕೆ ಅಂತಲೇ ಅಲ್ಲಿ ಒಂದು ಏಣಿ ಇಟ್ಟಿದ್ವಿ, ಅದ್ರ ಮೇಲೆ ಹತ್ತುತ್ತಾ ಇತ್ತು. ಇನ್ನು ಫಸ್ಟು ಕೊಟ್ಟಿಗೆನ ಎಲ್ಲ ಫುಲ್ ನೀಟಾಗಿ ಗುಡಿಸ್ಕೋತಾ ಇದ್ದೀನಿ. ಏನಕ್ಕೆ ಅಂದರೆ ಇವಾಗ ಶುಂಠಿ ಹಾಕೋದೆಲ್ಲ ಸ್ವಲ್ಪ ಫಿಸಿಕಲಿ ಸ್ವಲ್ಪ ಕಷ್ಟದ ಕೆಲಸ ಅಲ್ವಾ, ಹಾಗಾಗಿ ಶುಂಠಿ ಹಾಕ್ಕೊಂಡು ಬಂದು ಮನೆ ಒಳಗಡೆ ಮತ್ತು ಹೊರಗಡೆ ಎಲ್ಲ ಬಂದು ಕೆಲಸ ಮಾಡೋದಕ್ಕಾಗಲ್ಲ, ತುಂಬ ಸುಸ್ತಾಗಿ ಹೋಗ್ಬಿಟ್ಟಿರುತ್ತೆ. ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡೋದು ಸಹ ಕಷ್ಟನೇ. ಹಾಗಾಗಿ ಮತ್ತು ಇದನ್ನೆಲ್ಲ ಕೆಲಸ ಬಿಟ್ಟು ಹೋಗ್ಬಿಟ್ರೆ ಮತ್ತೆ ಬಂದು ಮಾಡ್ಕೊಳ್ಳೋದಕ್ಕೇ ಆಗಲ್ಲ.
ಅಷ್ಟು ಸುಸ್ತಾಗಿರುತ್ತೆ. ಹಾಗಾಗಿ ಒಳಗಡೆ ಹೊರಗಡೆ ಏನೇನು ಕೆಲಸ ಇದೆ ಎಲ್ಲನೂ ಮುಗಿಸ್ಕೊಂಡು, ಇನ್ನು ಮಗನಿಗೂ ಸಹ ತಿಂಡಿನೆಲ್ಲ ತಿನ್ನಿಸ್ಕೊಂಡು ಅವನನ್ನು ಸ್ಕೂಲಿಗೆ ರೆಡಿ ಮಾಡಿನೇ ಕರ್ಕೊಂಡು ಹೊರಟೆ. ಅಷ್ಟರೊಳಗೆಲ್ಲ 8, 8:15 ಟೈಮ್ ಆಗಿತ್ತು. ಇನ್ನು ಶುಂಠಿನೂ ಸಹ ನೋಡಿ ಇಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಈ ಟೈಮಲ್ಲಿ ನೆಟ್ಟರೆ ಬೆಸ್ಟು, ಇಲ್ಲಾಂದರೆ ಮೊಳಕೆ ಎಲ್ಲ ಮುರಿದೋಗ್ಬಿಟ್ಟು ಮತ್ತೆ ಶುಂಠಿ ನೆಟ್ಟ ಮೇಲೆ ಅದು ಹೊಸ್ದಾಗಿ ಮೊಳಕೆ ಬರಬೇಕು. ಹಾಗಾಗಿ ಸ್ವಲ್ಪ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾವೇ ನೆಡೋದಕ್ಕೆ ಇದು ಮಾಡ್ತಾಯಿದ್ದೀವಿ. ಅಂದರೆ ಈ ಸಲ 6 ಚೀಲನ ಹಾಕ್ತಾಯಿದ್ದೀವಿ. 60 KGದು ಬರುತ್ತಲ್ವ, ಅದರಲ್ಲಿ 6 ಚೀಲನ ನಾವೇ ಹಾಕೋಣ ಅಂತ ಇಬ್ಬರೂ ನಿನ್ನೆ ಸಂಜೆ ಹೋಗಿಬಿಟ್ಟು ಒಂದು 4 ಗಂಟೆಯಿಂದ 6 ಗಂಟೆವರೆಗೂ ಒಂದು ಸ್ವಲ್ಪ ಹಾಕಿ ಬಂದಿದ್ದೀವಿ. ಇನ್ನು ಸ್ವಲ್ಪ ಅಷ್ಟೇ ಉಳ್ಕೊಂಡಿದೆ. ಅಂದರೆ ಒಂದು ಚೀಲದಷ್ಟೇ ಹಾಕಿದ್ದೀವಿ, ಇನ್ನೊಂದು 5 ಚೀಲ ಉಳ್ಕೊಂಡಿದೆ. ಇದು ಮನೆ ಹತ್ತಿರ ಹೊಲದ ಇದೆಯಲ್ಲ, ಅಲ್ಲಿ ಹಾಕ್ತಾಯಿಲ್ಲ, ಸ್ವಲ್ಪ ಊರೊಳಗೆ ಹೋಗೋ ಹತ್ರ ಒಂದು ಚಿಕ್ಕದಾಗಿ ಜಮೀನಿದೆ, ಅಲ್ಲಿ ಈ ಸಲ ಶುಂಠಿನ ಹಾಕ್ತಾಯಿದ್ದೀವಿ. ಇನ್ನು ಸ್ವಲ್ಪ ಮನೆಯಿಂದ ದೂರ ಆಗಿರೋದ್ರಿಂದ ಮಗನೂ ಸಹ ಅಲ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಅಂದರೆ ರೋಡ್ ಸೈಡೆಲ್ಲ ಇರೋ ಮನೆ ಇರೋದ್ರಿಂದ ಅವನೊಬ್ಬನೇ ಸ್ಕೂಲ್ ಬಸ್ಸಿಗೆ ನೀನೇ ಹತ್ತೋಗು ಅಂತ ಹೇಳೋದಕ್ಕೂ ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ನಮ್ಮ ಜೊತೆನೇ ಅಲ್ಲಿ ಕರ್ಕೊಂಡು ಬಂದು ಅಲ್ಲೇ ಬಿಟ್ಬಿಡೋಣ ಸ್ಕೂಲಿಗೆ ಅಂತ ಹೇಳಿ, ಅಲ್ಲಿಗೂ ಸಹ ಹತ್ರನೇ ಆಗುತ್ತೆ, ಹಾಗಾಗಿ ಅಲ್ಲೇ ಬಿಡೋಣ ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಲಾಸ್ಟ್ ಟೈಮ್ ನೀವು ನೋಡಿರ್ಬೋದು, ಈ ಕೆರೆ ಇದೆಯಲ್ವ, ಇಲ್ಲಿ ನಾವು ಫಾರ್ಮ್ ಟೂರ್ ಮಾಡಿದಾಗ ಫುಲ್ಲು ತುಂಬ್ಕೊಂಡ್ಬಿಟ್ಟಿತ್ತು. ಅಲ್ಲಿ ಓಡಾಡೋದಕ್ಕೇನು ಸಹ ಜಾಗ ಇರಲಿಲ್ಲ, ಅಷ್ಟು ಫುಲ್ಲಾಗಿ ಹೋಗ್ಬಿಟ್ಟಿತ್ತು ಕೆರೆ ನೀರೆಲ್ಲ. ಅದೇ ಈಗ ಸ್ವಲ್ಪ ಬೇಸಿಗೆಗೆ ಫುಲ್ ನೀರೆಲ್ಲ ಕಡಿಮೆ ಆಗಿಬಿಟ್ಟು ಇಲ್ಲಿ ಓಡಾಡೋ ಥರ ಆಗಿದೆ. ಲಾಸ್ಟ್ ಟೈಮ್ ಇಲ್ಲೆಲ್ಲ ಓಡಾಡೋದಕ್ಕೆ ಆಗ್ತಾನೇ ಇರಲಿಲ್ಲ, ಫುಲ್ ತುಂಬಿಕೊಂಡಿತ್ತು. ಹಾಗಾಗಿ ಸ್ವಲ್ಪ ರೋಡಿಂದ ಸುತ್ಕೊಂಡು ಬರಬೇಕು, ಅದೊಂದು ಸ್ವಲ್ಪ ದೂರ ಆಗುತ್ತೆ. ಬಟ್ ನಮಗಿದು ಇಲ್ಲಿಂದ ತುಂಬ ಹತ್ತಿರನೇ ಆಗುತ್ತೆ. ಹಾಗಾಗಿ ಏನು ಜಾಸ್ತಿ ದೂರ ಅಂತ ಏನು ಅನಿಸಲ್ಲ, ಮನೆಯಿಂದ ಸ್ವಲ್ಪ ಸುತ್ತಮುತ್ತನೇ ಇರೋದ್ರಿಂದ ಕೆಲಸಗಳು ಮಾಡ್ಕೊಳ್ಳೋದಕ್ಕೂ ಅಷ್ಟೇ ತುಂಬ ಹೆಲ್ಪ್ ಆಗುತ್ತೆ. ಸ್ವಲ್ಪ ಮನೆ ಹತ್ರನೇ ಇದ್ದರೆ ತಿಂಡಿನೂ ಸಹ ಅಲ್ಲಿಗೆ ತೊಗೊಂಡು ಹೋಗ್ಬೋದು, ಮತ್ತು ತುಂಬ ದೂರ ನಡಿಬೇಕು ಅನ್ನೋದಂಥದ್ದೇನೂ ಇಲ್ಲ. ಹಾಗಾಗಿ ನಾನು ಸಹ ಮಗನಿಗೆ ತಿಂಡಿನ ಮನೆಯಲ್ಲೇ ಮಾಡಿಸ್ಕೊಂಡು ನಮ್ಮಿಬ್ಬರಿಗೆ ತಿಂಡಿನ ತಗೊಂಡು ಬಂದಿದ್ದೆ. ಇನ್ನು ಮನೆಯಿಂದ ಹೊಲ್ದತ್ರ ಬಂದು ಇವರು ಬೆಳಗ್ಗೆ ಬೇಗನೆ ಬಂದು ಫಸ್ಟು ಗುಣಿನ ಮಾಡ್ಕೋತಾಯಿದ್ರು. ಬಿಸಿಲಲ್ಲಿ ಗುಣಿ ಮಾಡೋದಕ್ಕೆ ಸ್ವಲ್ಪ ಸುಸ್ತಾಗಿಬಿಡುತ್ತೆ. ಹಾಗಾಗಿ ಅವರು ಫಸ್ಟೇ ಗುಣಿನ ಮಾಡಿಬಿಟ್ಟಿರ್ತೀನಿ, ನೀನು ಆಮೇಲೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಬಾ ಅಂತ ಹೇಳಿದ್ರು. ಹಾಗಾಗಿ ಅವರು ಗುಣಿನ ಮಾಡ್ತಾಯಿದ್ರು, ನಾನು ಈ ಕಡೆ ಶುಂಠಿನ ಹಾಕ್ತಾಯಿದ್ದೆ. ಫಸ್ಟು ಗುಣಿ ಮಾಡ್ಕೊಂಡಿರ್ತೀವಲ್ವ, ಅದಕ್ಕೆ ಶುಂಠಿನ ಹಾಕೋಬಿಟ್ಟು ಅದನ್ನು ನೀಟಾಗಿ ಮಣ್ಣು ಮುಚ್ಚೋದು. ಈ ಲೇಬರ್ಸ್ ಎಲ್ಲ ಆಗಿಬಿಟ್ರೆ ಲಾಸ್ಟ್ ಟೈಮ್ ಯಾವ ಥರ ಮಾಡಿಬಿಟ್ಟಿದ್ರು ಅಂದರೆ, ಈ ಹೆಂಟೆ ಹೆಂಟೆ ಬರುತ್ತಲ್ವ, ಆ ಶುಂಠಿ ಜಸ್ಟ್ ಕಾಣಿಸ್ತಿರೋ ಥರ ಹೆಂಟೆನ ಮುಚ್ಚಿಬಿಡ್ತಾಯಿದ್ರು. ಬಟ್ ನಾವು ಹಾಕಿದ್ರೆ ಸ್ವಲ್ಪ ನೀಟಾಗೆ ಹಾಕ್ತೀವಿ, ಆ ಹೆಂಟೆನೆಲ್ಲ ನೀಟಾಗಿ ಹೊಡೆದ್ಬಿಟ್ಟು ಸ್ವಲ್ಪ ಜಾಸ್ತಿ ಮಣ್ಣನ್ನೇ ಹಾಕ್ತೀವಿ. ಒಂಥರ ಮನೆಯವ್ರು ಮಾಡೋ ಥರ ಆಗಲ್ಲ, ಲೇಬರ್ಸ್ ಏನೇ ಮಾಡಿದ್ರು ಅದೊಂಥರ ನಮಗೂ ಸಮಾಧಾನ ಆಗಲ್ಲ. ಬಟ್ ಗೊತ್ತಿಲ್ಲ ಚೆನ್ನಾಗಿ ಬರುತ್ತೋ ಬಿಡುತ್ತೋ ಅದು ಆಮೇಲಿಂದು ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ. ಏಕೆಂದರೆ ಅದು ಒಂಥರ ಮೊಳಕೆ ಬಂದಿರೋದನ್ನು ಅದು ನೋಡಿ ಮತ್ತೆ ಬಿಟ್ಕೊಳ್ಳೋದಕ್ಕೆ ಅಷ್ಟೊಂದು ಸರಿ ಅನಿಸಲ್ಲ ಅಲ್ವಾ, ಹಾಗಾಗಿ ನಾವೇನೇ ಹಾಕ್ತಾಯಿದ್ದೀವಿ. ನಾವು ಅಂದ್ಕೊಂಡ್ವಿ ಸ್ವಲ್ಪ ಡೈಲಿ ಸ್ವಲ್ಪ ಸ್ವಲ್ಪನೇ ಹಾಕೋಣ ಅಂತ. ಆದರೆ ಏನಾಗ್ಬಿಡ್ತಂದರೆ ನಾವು ಸ್ವಲ್ಪ ಹಾಕಿದ್ವಲ್ವ, ಅದು ಮಳೆ ಬಂದುಬಿಟ್ಟು ಫುಲ್ ಅಂಟ್ತಾ ಇತ್ತು, ಒಂಥರ ಹಿಂಸೆ ಹಿಂಸೆ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಹಾಗಾಗಿ ಇವತ್ತೇ ಫುಲ್ ಮುಗಿಸ್ಕೊಬಿಡೋಣ, ಮತ್ತೆ ಮಳೆ ಜಾಸ್ತಿ ಆಗಿಬಿಟ್ರೆ ಹಾಕೋದಕ್ಕೆ ಆಗಲ್ಲ ಅಂತ ಹೇಳಿ ಸ್ವಲ್ಪ ಬೇಗ ಬೇಗನೆ ಹಾಕೋತಾ ಇದ್ದೀವಿ. ಇವರು ಫಸ್ಟು ಸುಸ್ತಾಗ್ಬಿಡುತ್ತೆ ಆಮೇಲೆ ಬಿಸಿಲಲ್ಲಿ ಅಂತ ಹೇಳಿ ಗುಣಿನ ಮಾಡ್ತಾಯಿದ್ರು. ಇನ್ನು ನಾನು ಶುಂಠಿನ ಹಾಕಿಬಿಟ್ಟು ಮುಚ್ತಾ ಇದ್ದೆ. ಇನ್ನು ಶುಂಠಿನೆಲ್ಲ ಒಂದು ಮಧ್ಯಾಹ್ನ 2 ಗಂಟೆ ಅಷ್ಟರೊಳಗೆಲ್ಲ ಹಾಕಿ ಮುಗಿಸ್ಕೊಂಡ್ವಿ. ತುಂಬ ಬಿಸಿಲಿತ್ತು, ಆದ್ರೂ ಮತ್ತೆ ಮಳೆ ಬಂದರೆ ಕಷ್ಟ ಅಂತ ಹೇಳಿ ಹಾಕ್ಕೊಂಡೆಲ್ಲ ಮುಗಿಸ್ಕೊಂಡು ಇನ್ನು ಹುಲ್ಲು ಮೇಲೆ ಮುಚ್ಚೋದಕ್ಕೆ ಹುಲ್ಲು ಬೇಕಲ್ವ, ಹಾಗಾಗಿ ಸ್ವಲ್ಪ ಹುಲ್ಲನ್ನ ತಗೊಂಡೋಗಿದ್ರು, ಅದು ಸಾಕಾಗಲಿಲ್ಲ. ಹಾಗಾಗಿ ಇನ್ನು ಮನೆ ಹತ್ರನೇ ಸ್ವಲ್ಪ ಹುಲ್ಲಿತ್ತು, ಮತ್ತು ಅದೇನು ಹೊಟ್ಟೆಲ್ಲ ಇತ್ತಲ್ವ, ಅಂದರೆ ಪುಡಿ ಹುಲ್ಲೆಲ್ಲ ಇತ್ತಲ್ವ, ಅದನ್ನು ಸಹ ತಗೊಂಡೋಗೋಣ ಅಂತ ಹೇಳಿ ಅವರು ಬೇರೆಯವ್ರದ್ದಲ್ಲೇ ಒಂದು ಟ್ರ್ಯಾಕ್ಟರ್ ಇತ್ತು, ಅದನ್ನೇ ತೊಗೊಂಡು ಬಂದರು. ನಮ್ಮದಕ್ಕೆ ಮತ್ತೆ ಟ್ರಾಲಿ ಹಾಕ್ಕೊಂಡು ಅದೆಲ್ಲ ಟೆನ್ಷನ್ನೇ ಬೇಡ, ಅವ್ರದ್ದೇ ಅಲ್ಲೇ ತೊಗೊಂಡೋಗ್ಬಿಡೋಣ ಹತ್ತಿರ ಅಲ್ವಾ ಅಂತ ಹೇಳಿ ಅವ್ರದ್ದೇ ಟ್ರ್ಯಾಕ್ಟರ್ನ ತೊಗೊಂಡು ಬಂದಿದ್ದರು. ಇನ್ನು ನನಗೆ ಮೇಲೆ ಹತ್ತು ಅದು ಪುಡಿ ಹುಲ್ಲಾಗಿರೋದ್ರಿಂದ ಜಾಸ್ತಿ ಇಡ್ಸೋದೇ ಇಲ್ಲ ಟ್ರ್ಯಾಕ್ಟರ್ಗೆ. ಒಂದೆರಡು ಮಂಕ್ರಿ ಹಾಕೋ ಅಷ್ಟರೊಳಗೆಲ್ಲ ಫುಲ್ಲಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಅದು ಹತ್ತಿ ಅದು ನೀಟಾಗಿ ಮೇಲೆ ಅದು ನಿಂತ್ಕೊಬಿಟ್ಟು ಒತ್ತು ಅಂತ ಹೇಳಿಬಿಟ್ಟು ನನ್ನನ್ನು ಮೇಲೆ ಹತ್ತಿಸಿ ಅವರು ಮೇಲಿಂದ ಕೊಡ್ತಾಯಿದ್ರು. ಈ ಥರ ಟ್ರ್ಯಾಕ್ಟರ್ ಎಲ್ಲ ಹತ್ತಿ ನನಗೆ ಅಷ್ಟೊಂದು ಎಕ್ಸ್ಪೀರಿಯೆನ್ಸೇ ಇಲ್ಲ, ಈ ಥರ ಹುಲ್ಲೆಲ್ಲ ಒತ್ತೋದು ಅದೆಲ್ಲ. ಇನ್ನು ಲೇಬರ್ಸ್ ಎಲ್ಲ ಬಂದಿದ್ದರೆ ಅವರೆಲ್ಲ ಮಾಡ್ಕೋತಾಯಿದ್ರು. ಇನ್ನು ನಾವಿಬ್ಬರೇ ಮಾಡ್ತಿರೋದ್ರಿಂದ ಅವರೊಬ್ಬರಿಗೇನೆ ಸ್ವಲ್ಪ ಕಷ್ಟ ಆಗುತ್ತಲ್ವ, ನಾನು ಹಾಗಾಗಿ ಅವ್ರಿಗೊಂದು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ. ಇನ್ನು ಟ್ರ್ಯಾಕ್ಟರ್ಗೆಲ್ಲ ಹುಲ್ಲನ್ನ ತುಂಬಿಕೊಂಡು ಹುಲ್ಲನ್ನ ತಗೊಂಡು ಸ್ವಲ್ಪ ಊಟ ಎಲ್ಲ ಮುಗಿಸ್ಕೊಂಡು ಹುಲ್ಲು ತಗೊಂಡು ಹೋದ್ವಿ. ಸ್ವಲ್ಪ ಸಂಜೆ ಆಗಿಬಿಡ್ಲಿ ಅಂತ ಊಟ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರೊಳಗೇ ಫುಲ್ ಮೋಡ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಇವಾಗಲೇ ಹೋಗೋಣ, ಮತ್ತೆ ಉಳ್ಕೊಬಿಟ್ರೆ ನಾಳೆ ಮತ್ತೆ ಆ ಬಿಸಿಲಲ್ಲಿ ಕಷ್ಟಪಡಬೇಕು, ನಾವೇ ಮತ್ತೆ ಕಷ್ಟಪಡಬೇಕಲ್ವ ಅಂತ ಹೇಳಿಬಿಟ್ಟು ಊಟ ಮುಗಿಸ್ಕೊಂಡು ಆಗಲೇ ಹೋದ್ವಿ. ಅವ್ರು ಅಷ್ಟರೊಳಗಡೆ ಹುಲ್ಲನ್ನ ತಗೊಂಡು ಅವರು ಟ್ರ್ಯಾಕ್ಟರಲ್ಲಿ ಆ ಕಡೆ ರೋಡಿಂದ ಬಂದರು, ನಾನು ಇಲ್ಲಿ ಕೆರೆಯಿಂದ ಬಂದೆ. ಅಷ್ಟರೊಳಗಡೆ ಹುಲ್ಲನ್ನ ತೊಗೊಂಡೋಗಿ ಟ್ರ್ಯಾಕ್ಟರ್ನ ಕೊಡೋದಕ್ಕೆ ಹೋಗಿದ್ದರು. ಇನ್ನು ನಿನ್ನೆ ಎಷ್ಟು ಹುಲ್ಲು ಶುಂಠಿನ ಹಾಕಿದ್ವಿ ಅಂದರೆ ಒಂದು ಅದೇ 4 ಗಂಟೆಯಿಂದ 6 ಗಂಟೆವರೆಗೂ ಅಷ್ಟೇ. ಇಷ್ಟು ಒಂದು 4ರಿಂದ 5 ಬೆಡ್ಡು ಅಲ್ಲಿಂದ ಇಲ್ಲಿವರೆಗೂ ಫುಲ್ ಹಾಕಿದ್ವಿ. ಹಾಕಿ ಫುಲ್ಲು ಏನು ಇದನ್ನು ಮುಚ್ಚಿದ್ವಿ, ಅಂದರೆ ಹುಲ್ಲನ್ನು ಸಹ ಮುಚ್ಚಿದ್ವಿ. ಹಾಗಾಗಿ ಇನ್ನು ಇಷ್ಟು ಈ ಕಡೆ ಏನು ಉಳ್ಕೊಂಡಿತ್ತು ಅಷ್ಟನ್ನು ಹಾಕಿರೋದು. ಫುಲ್ ಮೋಡ ಆಗಿಬಿಟ್ಟಿತ್ತು. ನಾವಂತೂ ಮಳೆ ಬರುತ್ತೆ ಬರುತ್ತೆ ಅಂತ ಅಂದ್ಕೊಂಡೇ ಕೆಲಸನ ಮಾಡ್ಕೊಂಡ್ವಿ. ಈಗ ಮಳೆ ಬಂದುಬಿಟ್ರೆ ಮತ್ತೆ ಕೆಲಸ ಮಾಡೋದಕ್ಕೆ ಆಗಲ್ಲ, ಹಿಂಸೆ ಆಗಿಬಿಡುತ್ತೆ. ಹಾಗಾಗಿ ಇದು ನಮ್ಮ ಊರಿಗೆ ಹೋಗುವಂಥ ರೋಡು.
ಇಲ್ಲಿಂದ ಬಂದರೆ ಸ್ವಲ್ಪ ದೂರ ಆಗಿಬಿಡುತ್ತೆ, ಹಿಂಗೆ ಸುತ್ತಾಕೊಂಡು ಬರಬೇಕು. ಅದೇ ಕೆರೆ ಒಳಗಡೆಯಿಂದ ಬಂದರೆ ತುಂಬ ನಿಯರ್ ಆಗುತ್ತೆ, ಮನೆಯಿಂದ ಏನು ಜಾಸ್ತಿ ಅಂತ ಅನಿಸಲ್ಲ.
ಇನ್ನು ಹುಲ್ಲನ್ನು ಎಲ್ಲ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇವತ್ತೇ ಫುಲ್ಲೆಲ್ಲ ಕೆಲಸನ ಮುಗಿಸ್ಕೊಬಿಡೋಣ, ಮತ್ತು ನಾಳೆಗೆ ಇಟ್ಕೊಳ್ಳೋದು ಬೇಡ ಅಂತ ಹೇಳಿ ಸ್ವಲ್ಪ ಬೇಗ ಬೇಗನೆ ಹುಲ್ಲೆಲ್ಲ ಹಾಕ್ಕೊಂಡ್ವಿ. ನಾವು ಹುಲ್ಲನ್ನು ಸ್ವಲ್ಪ ದಪ್ಪ ಹಾಕ್ಕೊಂಡಿದ್ದೀವಿ, ಹಾಗಾಗಿ ನಾವು ತಗೊಂಡು ಬಂದ್ವಲ್ವ ಅಷ್ಟು ಹುಲ್ಲನ್ನು ಮತ್ತೆ ಸಾಕಾಗಲೇ ಇಲ್ಲ. ಹಾಗಾಗಿ ನಾಳೆ ತಗೊಂಡು ಬಂದು ಹಾಕೋಣ ಅಂತ ಹೇಳಿ ಎಷ್ಟಿತ್ತು ಅಷ್ಟನ್ನು ಹಾಕ್ತಾಯಿದ್ದೀವಿ. ಇನ್ನು ಆ ಕಡೆ ಒಂದು 4ರಿಂದ 5 ಬೆಡ್ಡು ಅರ್ಧದಿಂದ ಉಳಿತು, ಅದಕ್ಕೆ ನಾಳೆ ತಗೊಂಡು ಬಂದು ಹಾಕೋಣ ಅಂತ ಹೇಳಿಬಿಟ್ಟು ಎಷ್ಟಿತ್ತು ಅಷ್ಟನ್ನು ನೀಟಾಗಿ ಹಾಕ್ತಾಯಿದ್ದೀವಿ. ಈ ಹುಲ್ಲು ಸ್ವಲ್ಪ ದಪ್ಪನೇ ಹಾಕೋದ್ರಿಂದ ಶುಂಠಿನೂ ಸಹ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಹುಲ್ಲು ಎಷ್ಟು ದಪ್ಪ ಹಾಕ್ತೀವಿ ಅಷ್ಟು ಶುಂಠಿ ಪ್ರೊಟೆಕ್ಟ್ ಆಗಿರುತ್ತೆ. ಅಂದರೆ ಸೂರ್ಯನ ಬಿಸಿಲಿಂದ ಜಾಸ್ತಿ ಅದಕ್ಕೆ ಬಿಸಿಲು ಹೊಡೆಯೋದಿಲ್ವಲ್ವ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಬರುತ್ತೆ ಶುಂಠಿ ಅಂತ ಹೇಳ್ತಾರೆ. ಮತ್ತು ಅದೇ ಸ್ವಲ್ಪ ಒಂದು ತಿಂಗಳು 2 ತಿಂಗಳು ಒಳಗಡೆ ಒಂದು ತಿಂಗಳು ಆದ ತಕ್ಷಣ ಎಲ್ಲ ಫುಲ್ಲೆಲ್ಲ ನೀಟಾಗಿ ಕರ್ಗೋಗ್ಬಿಡುತ್ತೆ. ಹುಲ್ಲು ಅದು ಕರ್ಗ್ಬಿಟ್ಟು ಗೊಬ್ಬರ ಸಹ ಆಗುತ್ತೆ. ಹಾಗಾಗಿ ಸ್ವಲ್ಪ ನಮ್ಮ ಮನೆ ನಮಗಿನ್ನೇನು ತುಂಬ ಹುಲ್ಲಿದೆ ಅಲ್ವಾ ಮನೆ ಹತ್ರ ಅಂತೂ, ಮನೆ ಹತ್ತಿರ ಏನಾದರೂ ಹೊಲಕ್ಕೆ ಹಾಕಿದರೆ ಫುಲ್ಲು ಶುಂಠಿಗೆ ಜಾಸ್ತಿ ಹುಲ್ಲನ್ನ ಹಾಕ್ಬೋದಾಯಿತು. ಅದನ್ನೇ ಮಾತಾಡ್ಕೊತಾ ಇದ್ವಿ, ಜಾಸ್ತಿ ಹುಲ್ಲು ಹಾಕ್ಬೋದಿತ್ತು, ಬಟ್ ಇದು ಸ್ವಲ್ಪ ದೂರ ಆಯಿತು, ಎತ್ಕೊಬರೋದಕ್ಕಾಗಲ್ಲ ಅಂತ ಹೇಳಿ. ಹಾಗಾಗಿ ಆದರೂ ಪರವಾಗಿಲ್ಲ ಅಂತ ಹೇಳಿ ಸ್ವಲ್ಪ ದಪ್ಪನೇ ಹುಲ್ಲು ಹಾಕ್ಕೊಂಡ್ವಿ. ನಮಗೆ ಎಷ್ಟು ಅವಶ್ಯಕತೆ ಇತ್ತು ಅದಕ್ಕಿಂತ ಜಾಸ್ತಿನೇ ಹುಲ್ಲು ಹಾಕ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. ಇನ್ನು ಅಷ್ಟರೊಳಗೆಲ್ಲ ಸಂಜೆ ಆಗೋಗ್ಬಿಡ್ತು. ಇನ್ನು ಮಗನೂ ಬರೋ ಟೈಮ್ ಆಗಿತ್ತು. ಹಾಗಾಗಿ ಅಲ್ಲೇ ಕಾಣಿಸುತ್ತೆ ಬಸ್ ಬರೋದು, ಸ್ಕೂಲ್ ಬಸ್ಸು. ಹಾಗಾಗಿ ಬಸ್ ಬಂತು. ಬಸ್ ಬಂದಮೇಲೆ ನಾವು ಬೇಗ ಬೇಗ ಮನೆಗೆಲ್ಲ ಹೊರಟ್ವಿ. ಇನ್ನು ಅಲ್ಲಿ ಬರ್ತಾ ಕೆರೆಯಲ್ಲಿ ಮೀನುಗಳೆಲ್ಲ ಆಟ ಆಡ್ತಾ ಇದ್ವು, ಅದನ್ನೇ ನೋಡಿಕೊಂಡು ಬಂದ್ವಿ. ಮೀನುಗಳೆಲ್ಲ ಇದೆ, ಇನ್ನು ಸ್ವಲ್ಪ ದೊಡ್ಡದಾಗಬೇಕು, ದೊಡ್ಡದಾದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾತಾಡ್ಕೊಂಡು ಬಂದ್ವಿ. ಏಕೆಂದರೆ ಇವರೇ ನಿಮ್ಮ ಮೀನುಗಳನ್ನೆಲ್ಲ ಬಿಟ್ಟಿದ್ದಾರಲ್ವ, ಅದಿನ್ನೂ ಅಷ್ಟು ದೊಡ್ಡದಾಗಿಲ್ಲ, ಒಂದು 200 ಗ್ರಾಮ್ ಆ ಸೈಜಲ್ಲಿ ಇರ್ಬೋದೇನೋ ಅಷ್ಟೇ. ಅದು ತುಂಬ ಚಿಕ್ಕದಾಗಿದ್ದರೆ ಚೆನ್ನಾಗಿರಲ್ಲ. ಇನ್ನು ನನ್ನ ಮಗ ಅಂತೂ ಅಲ್ಲಿಗೆ ಹುಡ್ಕೊಂಡು ಬರ್ತಾಯಿದ್ದ, ಸ್ಕೂಲಿಂದ ಬಂದವನೇ. ಅವನು ಗೊತ್ತಿತ್ತು ನಾವು ಅಲ್ಲಿದ್ದೀವಿ ಅಂತ, ಬೆಳಗ್ಗೆ ಬಂದಿದ್ನಲ್ವ, ಹಾಗಾಗಿ ಅಲ್ಲಿರ್ಬೋದೇನೋ ಅಂತ ಹೇಳ್ಬಿಟ್ಟು ಅಲ್ಲಿಂದ ಡೈರೆಕ್ಟಾಗಿ ಹೊಲದ ಹತ್ರನೇ ಬರೋದಕ್ಕೆ ಬರ್ತಾಯಿದ್ದ. ನಮಗೆ ಗೊತ್ತಾಯಿತು ಅವ್ನು ಬರ್ತಾನೆ, ಬೆಳಗ್ಗೆ ಎಲ್ಲ ಜಾಗ ನೋಡ್ಕೊಂಡಿದ್ದಾನೆ ಅಂತ. ಅಲ್ಲಿ ಸ್ವಲ್ಪ ಕೆರೆ ಅಲ್ವಾ, ಹಾಗಾಗಿ ನಮಗೂ ಸ್ವಲ್ಪ ಭಯ ಆಗುತ್ತೆ ಮಕ್ಕಳನ್ನ ಆ ಥರ ಎಲ್ಲ ಒಬ್ಬೊಬ್ಬರೇ ಇಲ್ಲಿ ನೀರು ಹತ್ರ ಬಂದುಬಿಟ್ರೆ ಅಂತ ಹೇಳಿ. ಹಾಗಾಗಿ ಆ ವಿಷಯದಲ್ಲಿ ಅಂತೂ ನಾವು ನೆಗ್ಲೆಕ್ಟೇ ಮಾಡೋದಿಲ್ಲ. ಅವನು ಸ್ಕೂಲಿಂದ ಬರೋ ಅಷ್ಟರೊಳಗೆ ನಾವು ಎಲ್ಲೇ ಇದ್ರೂ ಏನೇ ಕೆಲಸ ಇದ್ರೂ ಮನೆ ಹತ್ರ ಬಂದುಬಿಡ್ತೀವಿ. ಹಾಗಾಗಿ ನಾವು ಅಂದ್ಕೊಂಡಿದ್ದೇ ಕರೆಕ್ಟ್ ಆಯಿತು, ಏಕೆಂದರೆ ಅವನು ಬಂದುಬಿಡ್ತಾನೆ ಇಲ್ಲಿ ಅಂತ ಅಂದ್ಕೊಂಡ್ವಿ. ಅವನು ಆಲ್ರೆಡಿ ಅಲ್ಲಿ ಹೊಲದ ಹತ್ರನೇ ಇದ್ದ. ಇನ್ನೊಂದು 5 ನಿಮಿಷ ಲೇಟಾಗಿದ್ದರೆ ಅಲ್ಲಿಗೆ ಬರ್ತಿದ್ದ. ಒಂಥರ ಭಯ ಆಗ್ಬಿಡ್ತಿತ್ತು, ಅಯ್ಯೋ ನೀರ ಹತ್ರ ಎಲ್ಲಾದರೂ ಬಂದು, ಒಂಥರ ಮಕ್ಳಿಗೆ ಕ್ಯೂರಿಯಾಸಿಟಿ ಇರುತ್ತಲ್ವ, ನೀರು ಅಂದರೆ ಆ ಥರ ಎಲ್ಲ ಇಳಿಯೋದು ಅಂದರೆ ಒಂಥರ ಭಯ ಆಗಿಬಿಡುತ್ತೆ. ಹಾಗಾಗಿ ನಾವು ಅಷ್ಟರೊಳಗೆಲ್ಲ ಬೇಗ ಬಂದ್ವಿ. ನನಗಂತೂ ಹಗಲೆಲ್ಲ ಫುಲ್ಲು ಕೆಲಸ ಮಾಡಿದ್ರಿಂದ ಮಧ್ಯಾಹ್ನ ಊಟ ಮಾಡಿದ್ದೂ ಬೇಗ ಡೈಜೆಷನ್ ಆಗೋಗ್ಬಿಡ್ತು. ಹಾಗಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು.
ಅಷ್ಟರೊಳಗೆ ಅಲ್ಲೊಂದು ಸೀಬೆಹಣ್ಣು ಹಣ್ಣಾಗ್ಬಿಟ್ಟಿತ್ತು. ನನಗಂತೂ ಅದು ನೋಡಿ ಫುಲ್ ಖುಷಿಯಾಗೋಗ್ಬಿಡ್ತು. ಅವನ ಮಗನಿಗೆ ಕುಯ್ಕೋ ಅದನ್ನು ಅಂತ ಹೇಳಿದ್ರೆ ಅವನಿಗೆ ಆಗಲೇ ಇಲ್ಲ, ಅದು ಕುಯ್ಯೋದಕ್ಕೆ ಆಗಲಿಲ್ಲ. ಎಷ್ಟು ಈಸಿ ಇತ್ತು, ಆದರೆ ಆಗ್ತಾನೆ ಫುಲ್ ಗಿಡ ಎಲ್ಲಿ ಮುರಿದಾಕ್ಬಿಡ್ತಾನೋ ಅಂತ ಹೇಳಿ ನಾನೇ ಕಿತ್ಕೊಂಡೆ. ಅದು ತುಂಬ ಚೆನ್ನಾಗಿ ಹಣ್ಣಾಗಿತ್ತು. ಹಾಗಾಗಿ ಅದನ್ನು ನೀಟಾಗಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಮೆಣಸಿನ ಪುಡಿ ಎಲ್ಲ ಸೇರಿಸಿ ಎಲ್ಲರೂ ತಿಂದ್ವಿ. ತುಂಬ ಟೇಸ್ಟಿಯಾಗಿತ್ತು, ಸಖತ್ ಸ್ವೀಟ್ ಇರುತ್ತೆ ಅದು ಸೀಬೆಹಣ್ಣು. ಒಂಥರ ಹಸಿವಾಗಿರೋದಕ್ಕೂ ಅದಕ್ಕೂ ತುಂಬ ಅದಕ್ಕೇನೋ ಜಾಸ್ತಿ ಸ್ವಲ್ಪ ಟೇಸ್ಟು ಕೂಡ ಜಾಸ್ತಿ ಅನ್ನಿಸ್ತು. ಆ್ಯಂಡ್ ಇವತ್ತು ಸುಸ್ತಾಗಿದ್ದರಿಂದ ಮನೆಗೆ ಬಂದು ಸ್ವಲ್ಪ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು, ಬೇಗ ಅಡುಗೆನೂ ಸಹ ಮುಗಿಸ್ಕೊಂಡು, ಬೇಗ ಊಟನ ಮುಗಿಸ್ಕೊಂಡು ಬೇಗ ಮಲ್ಕೊಬಿಟ್ವಿ. ಹಾಗೆ ನನ್ನ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.